ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಂದ್ಬಿಟ್ಟು ಒಂದು ವೀಳ್ಯದೆಲೆ ಮತ್ತು ಒಂದು ತೆಂಗಿನಕಾಯಿ ಸಹಾಯದಿಂದ ನೀವು ಯಾರನ್ನಾದರೂ ಸಹ vashikaran ಅಥವಾ ವಶ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂತ ನಾನು ಹೇಳ್ತೇನೆ. ಏನಿಲ್ಲ, ನೀವು ಬೆಳಗ್ಗೆ ಎದ್ದು ತಕ್ಷಣ ಈ ಒಂದು ಕೆಲಸ ಮಾಡಿದ್ರೆ ಸಾಕು, ಸಾಯಂಕಾಲ ಒಳಗಡೆ ಅಂದರೆ ಸಾಯಂಕಾಲ ಹೊರಗಡೆ ಒಳಗೆ ಅವರೇ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಹೌದು, ನೀವು ಇಷ್ಟಪಟ್ಟಿರ್ತೀರ ಅವ್ರನ್ನ, ಅಥವಾ ನೀವು ಅವರನ್ನು ನೋಡಿದ ಮೇಲೆ ನೀವು ಅವ್ರಿಗೆ ಅವರು ನಿಮ್ಮ ಮೇಲೆ ಅಂದರೆ ಅವ್ರಿಗೆ ನೀವು ನೋಡಿದ ಮೇಲೇ ಅವ್ರ ಮೇಲೆ ನಿಮಗೆ ಪ್ರೀತಿ ಆಗಿದೆ ಅಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ, ಅವರಾಗ ಅವರೇ ನಮ್ಮ ಹತ್ರ ಬರಬೇಕು ಅಂತ ಏನು ಮಾಡಬೇಕಂತ ಅಂದ್ಕೊಂಡಿದ್ರೆ ಏನಿಲ್ಲ, ನಾನು ಹೇಳಿದ್ನಲ್ಲ, ಈ ಒಂದು ತಂತ್ರವನ್ನು ನೀವು ಮಾಡಿದರೆ ಆದರೆ ಸಾಕು ವೀಕ್ಷಕರೇ. ನೋಡಿ, 11 ಬಾರಿ ಒಂದು ಸರಳವಾದ ಒಂದು ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗ್ತದೆ. ಮತ್ತೇನಿಲ್ಲ ಏನಿಲ್ಲ ವೀಕ್ಷಕರೇ, ನೀವು ಏನು ಮಲಗ್ತಿರಲ್ಲ, ಆ ಮಲಗುವಾಗ ಒಂದು ಎರಡು ವಸ್ತುವನ್ನು ತೊಗೊಂಡು ಮಲಗಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ ವೀಕ್ಷಕರೇ. ನೀವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕಂದ್ರೆ, ಆ ಒಂದು ಎರಡು ವಸ್ತು ಏನಿರುತ್ತಲ್ಲ, ಅಂದರೆ ವೀಳ್ಯದೆಲೆ ಮತ್ತು ಒಂದು ತೆಂಗಿನಕಾಯಿ. ವೀಕ್ಷಕರೇ, ವೀಳ್ಯದ ಎಲೆ ಮೇಲೆ ನೀವು ಯಾರನ್ನ ವಶ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದು ಬಿಟ್ಟು ವೀಕ್ಷಕರೇ, ಆ ಒಂದು ತೆಂಗಿನಕಾಯಿ ಮೇಲೆ ಆ ಒಂದು ಎಲೆಯನ್ನು ಇಟ್ಬಿಟ್ಟು ಹಿಂದ್ಭಾಗದಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ಬರೆದ ನಂತರ ಒಂದು ಬಿಳಿ ಬಟ್ಟೆ ಅಥವಾ ಒಂದು ಕಪ್ಪು ಬಟ್ಟೆ ಅಥವಾ ಒಂದು ಕೆಂಪು ಬಟ್ಟೆ ಧರಿಸ್ಬಿಟ್ಟು ವೀಕ್ಷಕರೇ ಅದನ್ನು ಒಂದು ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ನೀವು ಏನು ಮಾಡಬೇಕಂದ್ರೆ ಒಂದು ಸರಳವಾದ ಮಂತ್ರವನ್ನು ಹೇಳಬೇಕಾಗ್ತದೆ. ಎರಡೂ ಕೈಯಲ್ಲಿ ಹಿಡ್ಕೊಂಡು ಮನಸ್ಸಲ್ಲಿ ನೆನೆಸ್ಕೊಂಡು ಒಂದು ಮಂತ್ರ ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮದೇವಾಯ ಚಾಮುಂಡಾಯ ಸರ್ವವಶಂ ಸರ್ವವಶಂ ಫಟ್ ಸ್ವಾಹ ಅಂತ ಹೇಳಿ ಈ ಒಂದು ಮಂತ್ರವನ್ನು ನೀವು 11 ಬಾರಿ ಪಠನೆ ಮಾಡಿ ವೀಕ್ಷಕರೇ. ಅದು ಪಠನೆ ಮಾಡಿಬಿಟ್ಟು 3 ರಸ್ತೆ ಸೇರೋ ಜಾಗದಲ್ಲಿ ಬಿಸಾಕಿ ಬನ್ನಿ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದ.